ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವಸು ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತು ಚೌತಿ, ನಾಳೆ ಪಂಚಮಿ ರೀ. ಅದಕ್ಕೆ ಚೌತಿ ಪಂಚಮಿ ಹಬ್ಬ ನೀವು ಎಲ್ಲ ಜೋರಾಗಿ ಆಚರಣೆ ಮಾಡ್ಲಿಕತ್ತಿರ್ಬೇಕು ಅಂತ ಅನ್ಕೋತೀನಿ. ಹಂಗೆ ನಾಗರ ಚೌತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ, ಎಲ್ಲ ಹೆಣ್ಮಕ್ಳಿಗೂ. ಇವತ್ತು ನಮ್ಮ ಕಡೆ ಎಲ್ಲ ಹೆಣ್ಮಕ್ಳು ಅಷ್ಟೇ ಹಾಲು ಹಾಕ್ತೀವ್ರಿ, ಮತ್ತು ನಾಳೆ ಗಂಡಸರು. ಮತ್ತು ಇವತ್ತು ನಮ್ಮದು ಉಪವಾಸ ಇರ್ತದೆ. ಉಪವಾಸ ಅಂದ್ರೆ ಇವೆಲ್ಲ ಶೇಂಗಾ ಉಂಡೆ, ಅವಲಕ್ಕಿ ಇಂಥವೆಲ್ಲ ತಿನ್ಲಿಕ್ಕೆ ಬರ್ತದ್ರೆ. ಮತ್ತು ಹಾಲು, ಹಣ್ಣು ಏನು ಬೇಕಾದ್ದು. ಆದ್ರೆ ಊಟ ಮಾತ್ರ, ಅಡಿಗೆ ಮತ್ತು ಊಟ ಮಾತ್ರ ಇರಂಗಿಲ್ರಿ ಇವತ್ತು ಚೌತಿ ದಿವಸ. ನಾಳೆ ಏನದ ಎಲ್ಲ ನಾಗಪ್ಪನ ನೈವೇದ್ಯ ಎಲ್ಲ ಮಾಡಬೇಕು. ಮತ್ತು ಗೌರಿ ಒಬ್ಬೊಬ್ಬರು ಕೂಡಿಸ್ತಾರೆ. ಗೌರಿ ಶ್ರಾವಣ ಮಾಸದ ಗೌರಿ ಸ್ಟಾರ್ಟ್ ಆಗ್ತದೆ, ಗೌರಿದು ಎಲ್ಲಾನು ಮಾಡ್ತಾರೆ. ಮತ್ತು ನಮ್ಮ ಮನೆ ಒಳಗೆ ಏನದ, ನಮ್ಮ ಅತ್ತೆ ಮನೆ ಒಳಗೆ ಗೌರಿ ಕೂಡಿಸ್ತಾರೆ. ನಮ್ಮ ಮನೆ ಒಳಗೆ ಏನದ ಲಕ್ಷ್ಮೀ ಪೂಜಾ ಮಾಡ್ತೀನಿ ರೀ ನಾನು. ಬಟ್ ಏನು ಎಲ್ಲ ಅಡುಗೆ ಎಲ್ಲಾನೇ ಮಾಡಿರ್ತೀನಿ ರೀ. ಲಕ್ಷ್ಮೀ ಪೂಜಾನು ಭಾಳ ವಿಜೃಂಭಣೆಯಿಂದ ಚೆಂದಾಗೆ ಮಾಡಿರ್ತೀನಿ. ನೀವು ಕೂಡ ಎಲ್ಲ ಹಂಗೆ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಮತ್ತು ನಾಗಪ್ಪನ ರಂಗೋಲಿ ಅಂದ ತಕ್ಷಣ ಇವತ್ತು ಬಹಳ ಸಿಂಪಲ್ ಆದ ರಂಗೋಲಿ. ನಾಗಪ್ಪ ಒಳಗೆ ಬರೋದು ಇವತ್ತು ಹಾಕುದ್ರಿ, ನಾಳೆ ಏನದ ಹೊರಗೆ ಹೋಗು ನಾಗಪ್ಪ. ಮತ್ತು ಅದಕ್ಕೆ ನಿನ್ನೆ ಸಂಜೆಕ್ರಿ ಏಳುವರೆ ಎಂಟು ನಿನ್ನೆ ನಾಲ್ಕು ವಿಡಿಯೋ ಬಂದವ್ರಿ ನಾನು. ನೀವೆಲ್ಲ ಅಂದಿರ್ಬೇಕು, ಇದೇನು ವೇದ ಮೇಡಮ್ ಇವತ್ತು ಇದೇ ಮಾಡ್ಕೋತ ಕೂತಾರೇನೋ ಅಂತ ಅಂದಿರಬೇಕು. ಯಾಕಂದರೆ ಎಷ್ಟೋ ಮಂದಿಗೆ ರಂಗೋಲಿ ಇಂಥವೇ ಹಾಕ್ತಿರ್ಬೋದು ನೀವು ಅಂತ ಅಂದ್ಕೊಂಡೆ. ಮತ್ತು ನನ್ನ ಮಗಳು ಅಂದ್ಲು, ಅಮ್ಮ ಒಬ್ಬೊಬ್ರಿಗೆ ಭಾಳ ಯೂಸ್ ಆಗ್ತದೆ, ಇದನ್ನೊಂದಿಷ್ಟು ಹಾಕಲ್ಲ ಐದು ನಿಮಿಷನ್ಯಾಗ ನೀನು ಅಂತಂದ್ಲು. ಹೀಗಾಗಿ ನಾನು ಒಂದು ರಂಗೋಲಿ, ನಾಗಪ್ಪನ ರಂಗೋಲಿ ವಿಡಿಯೋ ಕಳಿಸೀನಿ. ನಿಮಗೆಲ್ಲ ಉಪಯೋಗ ಆಯಿತು ಅಂತ ಅನ್ಕೋತೀನಿ. ಅದೇ ನಾಗಪ್ಪನ ಇವತ್ತು ನಾನು ಮನೆ ಮುಂದೆ ತೆಗಿಲಿಗತ್ತೀನಿ. ಮತ್ತು ಯಾವುದೇ ಡಿಸೈನು ಏನೂ ಇಲ್ಲ. ಹಂಗೆ ನೋಡಿದ್ರೆ ನಡುವ ಒಂದು ಡಿಸೈನ್ ಆದ ರಂಗೋಲಿಯನ್ನು ಹಾಕಿ ಸೈಡ್ ನಾಗಪ್ಪನ ಹಾಕಿದ್ರೂ ಬರ್ತಿತ್ತು. ಬಟ್ ನಾನು ನಿನ್ನೆ ನಿಮಗೆಲ್ಲ ಇದೇ ರಂಗೋಲಿ ಹಾಕ್ರಿ ಅಂತ ತೋರಿಸಿ, ನಾನೇನಾದರೂ ಇವತ್ತು ಬೇರೆ ರಂಗೋಲಿ ಹಾಕಿದ್ರೆ ನೀವೆಲ್ಲ ಕೇಳತ್ತಿದ್ರೆ ಅದಕ್ಕೆ ನೀವು ಕೇಳೋದು ಬೇಡ, ಮತ್ತು ನಾ ಹಂಗಲ್ರಿ ಅನ್ನೋದು ಬೇಡ. ಅದಕ್ಕೆ ನಾ ತೋರಿಸಿದ ರಂಗೋಲಿಯನ್ನೇ ಹಾಕಿದ್ರಾಯ್ತು ಅಂತ ತಿಳ್ಕೊಂಡು ಇವತ್ತು ಒಳಗೆ ಬರೋ ರಂಗ್ ನಾಗಪ್ಪನ ರಂಗೋಲಿನೇ ಹಾಕ್ಲಿಕತ್ತೀನಿ ರೀ. ನೋಡ್ರಿ, ಇಲ್ಲಿ ಮೂರು ನಾಗಪ್ಪಗಳು ಮನೆಯೊಳಗೆ ಬರ್ಲಿಕತ್ತಾರ. ಮತ್ತು ಹಂಗೆ ಮುಂದೆ ಹೋಗಿ ಒಳಗೆ ಹೋದ್ವಿ ಅಂದ್ರೆ, ಒಳಗಂದ್ರೆ ಇನ್ನು ಎಂಟ್ರನ್ಸಿಗೆ ಬಾಗಿಲಿಗೆ ಎರಡು ನಾಗಪ್ಪ ಇದ್ದಾರ್ರಿ. ಒಟ್ಟು ಅವರಿಬ್ಬರು ಇವ್ರು ಮೂರು, ಐದು ಮಂದಿ ನಾಗಪ್ಪ ಮನೆ ಒಳಗೆ ಬರಲಿಕ್ಕೆ ರೆಡಿ ಆಗ್ಯಾರ್ರಿ. ನೀವರೆಲ್ಲ ಇವತ್ತು ಬಂದು ಇವತ್ತು ಉಂಡೆ ಅದು ಅಷ್ಟೇ ತಿಂದಿರ್ತಾರೆ. ಮತ್ತು ಸ್ಪೆಷಲ್ ಅಂತ ಅನ್ಲಿಕ್ಕೆ ನಾನು ಭಾಳ ಏನು ಮಾಡಿಲ್ರಿ. ತಂಬಿಟ್ಟು ಅಷ್ಟೇ ಹೇಳಿದ್ನಲ್ರಿ, ಅಳ್ಳಿಟ್ಟು ತಂಬಿಟ್ಟು ಚಿಗಳಿ ಅದಿಷ್ಟ ಮಾಡೀನ್ರಿ, ಮತ್ತೇನು ಮಾಡಿಲ್ಲ. ಹಂಗೇನ್ರ ಮಾಡಿದ್ರೆ ನಾನು ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೇ ಮಾಡಿರ್ತೀನಿ. ಈಗೇನದ ನಾವು ಹಾಲು ಇರ್ಲಿಕ್ಕೆ ಹೊಂಟೀವಿ, ಹೋಗೋಣಂತ್ರಿ. ಮನೆ ಹತ್ರನೇ ಗುಡಿ ಅದ ರೀ, ದೂರ ಏನಿಲ್ಲ. ಹೆಣ್ಮಕ್ಳ ಹಬ್ಬ ಸಂಭ್ರಮವೇ ಸಂಭ್ರಮ, ಸಂಭ್ರಮದರ ಜೊತೆ ಸಡಗರ. ನೋಡ್ರಿ ವರ್ಡ್ಸ್ ಎಷ್ಟು ಚಂದ. ಸಂಭ್ರಮ ಅಂತಂದ್ರೆ ಖುಷಿ ಖುಷಿಯಾಗಿ ಆಚರಣೆ ಮಾಡೋದು. ಸಡಗರ ಅಂತಂದ್ರೆ ಏನ್ರಿ, ಚಂದಾಗಿ ತಯಾರಾಗುವುದು, ಅದರ ಜೊತೆಗೆ ಹಬ್ಬವನ್ನು ಆಚರಿಸುವುದು. ಇದೇ ನೋಡ್ರಿ ಸಂಭ್ರಮ ಸಡಗರ. ಮತ್ತು ಎಲ್ಲರೂ ಜೋಕಾಲಿ ಕಟ್ಟಿ, ಜೋಕಾಲಿ ಅಂತೂ ಆಡ್ತಿರಲ್ಲ. ಈ ನಾಗರ ಪಂಚಮಿ ಮತ್ತು ಚೌತಿಗೆ ಜೋಕಾಲಿ ಆಡಬೇಕು ಅಂತಾರ. ಇನ್ನೂ ನಮ್ಮ ಮನೆ ಒಳಗೂ ಕಟ್ಟಿಲ್ರಿ, ಇನ್ಮೇಲೆ ಕಟ್ತಾರ ನಮ್ಮ ಮನೆಯವರು. ಕಟ್ಟಿದ ಮೇಲೆ ಅದನ್ನೂ ಒಂದು ಹಾಡ ಹಾಡುನಂತ ನೋಡ್ರಿ. ನಮ್ಮ ಏರಿಯಾ ಮಂದಿ ಎಲ್ಲ ಬಂದು ಇಲ್ಲಿ ನಾಗಪ್ಪಗೆ ಪೂಜೆ ಮಾಡ್ತಾರ, ಮಾಡ್ಲಿಕತ್ತಾರ. ಪಾಳೆ ಹಚ್ಚಿ ನಿಂದ್ರೋದ್ರಿ ಒಂದು ಐದು ಹತ್ತು ನಿಮಿಷ. ಆಮೇಲೆ ನಮ್ಮ ಪಾಳೆ ಬಂದಮೇಲೆ ಪೂಜೆ ಮಾಡೋದು. ಮತ್ತು ಚಂದ ನೋಡ್ರಿ, ಎಲ್ಲ ಮುತ್ತೈದೆಯರು ಬಂದಿರ್ತಾರ, ಅವರಿಗೆ ನಾವು ಅರಿಶಿನ ಕುಂಕುಮ ಕೊಡೋದು, ಅವ್ರು ನಮಗೆ ಕೊಡೋದು. ಏನು ಇವೇ ರೀ ಸಂಭ್ರಮ ಸಡಗರ ಅಂದ್ರೆ ಇದೇ ನೋಡ್ರಿ. ಅವರು ಹಿರಿಯರಿದ್ರ ಆಶೀರ್ವಾದ ತಗೊಳ್ಳೋದು ಎಲ್ಲ ಚಂದ್ರಿ ಖರೇನೆ. ಇವೆಲ್ಲ ಹಬ್ಬಗಳು ಹೆಚ್ಚಾಗಿ ಮನೆ ಒಳಗೆ ಮಾಡ್ಬೇಕ್ರಿ ಎಲ್ಲಾನೇ. ಅಂದ್ರೆ ಪೂಜೆ ಗೀಜೆ ಮನೆ ಒಳಗೆ ಮಾಡಿರ್ತೀವಿ, ಉಂಡಿ ಚಕ್ಲಿ ಇವೆಲ್ಲ ಏನು ಇರ್ತದಲ್ಲ ಮಾಡೋದು. ಯಾಕೆ ಅಂತಂದ್ರಿ, ಅವಾಗ ಹಬ್ಬ ಬಂತು ಅಂದ್ರೆ ಯಪ್ಪಾ ಹಬ್ಬ ಬಂತು ಇನ್ನು ಎಲ್ಲ ಚಾಲು ಆಯಿತು ಅಂತಂತೀವಿ. ಆದ್ರೆ ಮುಗಿದ ಮೇಲೆ ರೀಫ್ರೆಶ್ಮೆಂಟ್ ರೀ ಇದು ನಮಗೆ. ಯಾಕಂದ್ರೆ ಹಬ್ಬಗಳ ಆಚರಣೆ ಅಂದರೆ ಅದೇ ರೀ, ಹೈರಾಣಾಗೋದು ಮತ್ತು ಖುಷಿ ಏನು ಮಾಡಿರ್ತೀವಿ ಅದನ್ನು ಖುಷಿಯಿಂದ ತಿನ್ನೋದು, ಮನೆ ಮಂದಿ ಎಲ್ಲ ಒಟ್ಟಿಗೆ ಕೂತು ಮಾಡೋದು, ಇದೆಲ್ಲ ಗ ಖುಷಿ ಏನು ಪಡ್ತೀವಲ್ರಿ. ಆಮೇಲೆ ಇಷ್ಟೆಲ್ಲ ಕೆಲಸ ಮಾಡಿದೆ ಅಂತ ಹೇಳೋದ್ರೊಳಗೂ ಖುಷಿ ಇರ್ತದ್ರಿ. ಇಷ್ಟೆಲ್ಲ ಭಾಳ ಮಾಡೀನಿ ನಾನು ಅಂತ ಏನು ಹೇಳ್ತಿರ್ತೀವಲ್ಲ ಅದರೊಳಗೂ ಭಾಳ ಖುಷಿ ಇರ್ತದೆ, ಹೈರಾಣೊಳಗೂ ಖುಷಿ ಅಂತ ಹೇಳ್ತೀವ್ರಿ ಅದಕ್ಕೆ. ಅದನ್ನೇ ಸಂಭ್ರಮ ಸಡಗರ ನೋಡ್ರಿ. ಈಗ ನಾಗಪ್ಪಗ ಹಾಲು ಏರಿಲಿಕತ್ತೀವಿ ನಾನು, ನನ್ನ ಮಗಳು ಮತ್ತು ಇನ್ನೊಬ್ಬಾಕಿ ವಿಡಿಯೋ ಮಾಡ್ಲಿಕತ್ತಾಳ. ಹಂಗೆ ವಿಡಿಯೋ ಕಟ್ ಮಾಡಿ ಆಕಿನೂ ಹಾಲು ಹಾಕ್ಲಿಕತ್ತಾಳ್ರಿ. ಆಕಿ ಈ ವಿಡಿಯೋ ಒಳಗೆ ಬಂದಿಲ್ಲ.
ಕೃಷ್ಣನಿಗೆ ರಾಧೇವ ಕೃಷ್ಣ ಕೃಷ್ಣ ಕೃಷ್ಣನಿಗಾರುತಿಯ. ಇಷ್ಟೆಲ್ಲ ಮಾಡಿ ಮತ್ತು ಮನೆಯೊಳಗೂ ಪೂಜೆ ಎಲ್ಲ ಆಗಿರ್ತದಲ್ರಿ. ಹೊಸ್ಲು ಪೂಜೆನೂ ಮಾಡೋದ್ರಿ. ಹೊಸ್ಲು ಪೂಜೆ ಮಾಡಿ ಮತ್ತು ಎಡಕ ಬಲಕ ನಾಗಪ್ಪನ ತೆಗೆಯೋದು ಅರಿಶಿಣದಿಂದ ಮತ್ತು ಎಳ್ಳು ಚಿಗುಳಿಯನ್ನು ಹಚ್ಚಿ ಪೂಜೆ ಮಾಡೋದ್ರಿ. ಇಷ್ಟು ಮಾಡಿ ಮತ್ತು ನಮ್ಮ ಮನೆಯವರು ರೆಡಿಯಾಗಿ ನಿಂತಿರ್ತಾರ್ರಿ ಡ್ಯೂಟಿಗೆ ಹೋಗಲಿಕ್ಕೆ. ಅವ್ರಿಗೆ ನಮಸ್ಕಾರ ಮಾಡಿ ನಾನು ದಿನನಿತ್ಯನೇ ಮಾಡ್ತೀನಿ ರೀ. ನೀವು ಕೂಡ ದಿನನಿತ್ಯ ನಮಸ್ಕಾರ ಮಾಡಿರಿ. ನಾನು ಒಂದು ದಿವಸ ಬಿಡಂಗಿಲ್ಲ ರೀ ಇಲ್ಲಿವರೆಗೂ ಡೈಲಿ ರೀ. ಬರೀ ಏನು ಒಬ್ಬರು ಅಂತಿರ್ತಾರೆ ಭೀಮನ ಅಮಾವಾಸ್ಯೆ ದಿವಸ ಅಷ್ಟೇ ಮಾಡ್ತಾರೆ, ಅದು ಇಲ್ರಿ. ನಾನಂತೂ ರೆಗ್ಯುಲರ್ಲಿ ನಮಸ್ಕಾರ ಮಾಡ್ತೀನಿ. ನೀವು ಕೂಡ ಹಬ್ಬ ಹುಣ್ಣಿಮೆ ದಿನನಿತ್ಯನೇ ಆ ನಮಸ್ಕಾರ ಮಾಡುವ ಪದ್ಧತಿಯನ್ನು ಇಟ್ಟುಕೊಳ್ರಿ. ಅದರಿಂದ ಏನಾಗ್ತದ್ರಿ, ಮಕ್ಕಳು ಕೂಡ ಹೊರಗಡೆ ಹೋಗ್ಬೇಕಾದ್ರೆ ತಂದೆ ತಾಯಿಗೆ ನಮಸ್ಕಾರ ಮಾಡಿನೇ ಹೋಗ್ತಾರ್ರಿ. ಅದನ್ನು ನಾವು ಮಾಡೋದ್ರಿಂದ ಅವರು ಕೂಡ ಪಾಠ ಕಲಿತಾರೆ. ಇಲ್ಲ ಅಂದ್ರೆ ನಾವ ಬಿಟ್ಕೋತ ಹೋದ್ವಿ ಅಂದ್ರೆ ಎಂದೋ ಒಂದು ದಿವ್ಸ ನಾವು ಮಕ್ಕಳಿಗೆ ಯಾರೋ ಮನೆಗೆ ಹಿರಿಯರು ಬರ್ತಾರ ನಮಸ್ಕಾರ ಮಾಡ್ರಿ ಅಂದ್ರೆ ಮಕ್ಕಳು ಮಗಿ ಮೈನೇ ಬಗ್ಸಂಗಿಲ್ರಿ. ಈಗಿನ ಮಕ್ಕಳು ನೋಡ್ರಿ, ನಾನು ಎಷ್ಟೋ ಹುಡುಗರು ನೋಡೀನಿ, ಪಾದ ಮುಟ್ಟಿ ನಮಸ್ಕಾರ ಮಾಡೋದು ಗೊತ್ತೇ ಇಲ್ರಿ. ಯಾಕಂದ್ರೆ ಆ ಪಾದ ಮುಟ್ಟಿ ನಮಸ್ಕಾರ ಏನು ಮಾಡ್ತಾರಲ್ರಿ, ಅದ್ರದ್ದು ರಿಸಲ್ಟು ಗೊತ್ತಿಲ್ರಿ ಅವ್ರಿಗೆ. ಅದರಿಂದ ಎಷ್ಟೊಂದು ಅವರಿಗೆ ಲಾಭದಾಯಕದ ಅನ್ನೋ ಗೊತ್ತಿಲ್ಲ. ಎಷ್ಟು ಬಗ್ತಾರೆ ಗೊತ್ತೇನ್ರಿ, ಅವ್ರು ಬಗ್ಗಿದ್ರೆ ನಮ್ಮ ಮೊಣಕಾಲು ತನಕ ಅಷ್ಟ ಬಗ್ತಾರ್ರಿ. ಯಾಕಂದ್ರೆ ಅಷ್ಟು ದೊಡ್ಡವ್ರಿಗೆ ಹಿರಿಯರ ಮುಂದೆ ಬಗ್ಗಬೇಕನ್ನೋದು ಅವ್ರ ಹತ್ರ ಇಲ್ಲ. ನಾನು ಸಾಕಷ್ಟು ಮಕ್ಕಳನ್ನು ನೋಡೀನ್ರಿ. ಅದು ಯಾಕೆ ಹಂಗೋ, ಏನು ತಂದೆ ತಾಯಿ ಹೇಳಿಲ್ಲಂತ ಹಂಗೋ, ಏನು ಮಕ್ಕಳೇ ಹಂಗೇನೋ ಗೊತ್ತಿಲ್ರಿ. ಆದ್ರೆ ಮಕ್ಕಳಿಗೆ ನಮಸ್ಕಾರದ ಬಗ್ಗೆ ಹೇಳಿಕೊಡ್ರಿ. ನಮಸ್ಕಾರ ಮಾಡುವುದರಿಂದ ಏನಾಗ್ತದ, ಪಾದ ಮುಟ್ಟಿ ನಮಸ್ಕಾರ ಮಾಡು ಏನು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರಲ್ರಿ, ಅದರಿಂದ ಆಗುವ ಲಾಭಗಳನ್ನು ಹೇಳಿಕೊಡ್ರಿ. ಅಂದ್ರಿಂದ ಮಕ್ಕಳು ತಿಳ್ಕೊಂಡ್ರು ಅಂದ್ರೆ ತಾವಾಗೇ ಬಗ್ಗಿ ಪಾದ ಮುಟ್ಟಿ, ಹಿರಿಯರ ಪಾದ ಮುಟ್ಟಿ ನಮಸ್ಕಾರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರ್ರಿ. ಮತ್ತು ಹಬ್ಬ ಹುಣ್ಣಿಮೆ ದಿವಸ ಅಂತೂ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ತಂದೆ ತಾಯಿ ಫಸ್ಟ್ ಮಕ್ಕಳು ಸಣ್ಣ ಇದ್ದಾಗ ಹೇಳ್ಬೇಕ್ರಿ, ಅಪ್ಪಿ ಬರ್ರಿ ನಮಸ್ಕಾರ ಮಾಡಿ ಬರ್ರಿ ಅಂಥೇಳಿ ನೀವಾಗೇ ಕರೀರಿ. ಆಮೇಲೆ ಅವ್ರಿಗೆ ರೂಢಿ ಆಗ್ತದೆ ರೀ ಅದು ತಾನೇ. ಯಾಕಂದ್ರೆ ನಾವು ಅವಕ್ಕೆ ನೆನಪಿರಂಗಿಲ್ಲ ರೀ, ನಾವೇ ನೆನಪು ಮಾಡಬೇಕು. ನೋಡ್ರಿ, ಇವತ್ತು ನಮ್ಮ ಮನೆಯೊಳಗಿನ ಪೂಜಾ ನಾಗಪ್ಪ ಬೆಳ್ಳಿ ನಾಗಪ್ಪದ, ಬೆಳ್ಳಿ ನಾಗಪ್ಪಗ ನಾಳೆ ಮಣ್ಣಿನ ನಾಗಪ್ಪಗ. ನಾಗಪ್ಪನ ನಮ್ಮ ಮನೆಯವ್ರು ಮಾಡಬೇಕಾದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತು ಸಾಯಂಕಾಲ ಲೈವ್ ಬರಲಿ, ಎಲ್ಲರೂ ಜಾಯ್ನ್ ಆಗೋದು ಮರಿಬೇಡ್ರಿ. ಮತ್ತು ನಿಮ್ಮ ಹಬ್ಬದ ಆಚರಣೆ ಹೆಂಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ, ಮತ್ತು ಇವತ್ತು ಸಾಯಂಕಾಲ ಲೈವ್ ಬಂದಾಗ ಎಲ್ಲರೂ ಭೇಟಿಯಾಗೋಣಂತ್ರಿ. ಧನ್ಯವಾದಗಳು.